ಓ ಸರ್, ಸಾರಿ ಸರ್, ಅದು ಸಿಗ್ನಲಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಸರ್. ಒಂದು ಹತ್ತೇ ನಿಮಿಷ ಬಂದೆ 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 ಸರ್.
ಬೇಗ ಬಾರೋ.
ಮನೆಯವರ ಒಪ್ಪಿಗೆ ಇಲ್ಲದೆ ಶ್ರೀಮಂತರ ಮನೆ ಹುಡುಗಿ ಶ್ರೀಲೀಲಾನ ಪ್ರೀತಿಸಿ ಮದುವೆಯಾದ amogh ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದ. ಆದರೆ ಇವತ್ತು ಬಂದಿರೋ ಈ ಆರ್ಡರ್ ಅವನ ಜೀವನದಲ್ಲಿ ಬಿರುಗಾಳಿ ಎಬ್ಸತ್ತೆ ಅಂತ ಅವನಿಗೂ ಗೊತ್ತಿರಲಿಲ್ಲ.
Sorry sir,
ಮಾತಾಡಬೇಡ,
three eighty rupees.
ತರ್ತೀನಿ, ನೀನು ಸ್ವಲ್ಪ ವೆಯ್ಟ್ ಮಾಡು. My dear sweetheart, today is the most memorable day for me. ತಗೋ.
ಜೈ, ಎಷ್ಟೋ ಧೈರ್ಯ ನಿನಗೆ! ನನ್ನೆದ್ರೆ ನನ್ನ ಹೆಂಡತಿ ಮೇಲೆ ಕೈ ಹಾಕ್ತ್ಯಾ ಮಗನೇ? ಇನ್ನು ಒಂದು ಸಲ ಇನ್ನೊಂದು ಸಲ ನನ್ನ ಶ್ರೀಲೀಲ ಮೈ ಏನಾದರೂ ಟಚ್ ಮಾಡಿದ್ರೆ ಮಗನೇ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ನಿನ್ನ.
You
Leela, what the hell? ಯಾರು ಇವನು?
Amogh, ಏನ್ ಅನ್ಕೊಂಡಿದ್ಯಾ ನೀನು? ಯಾರ ಮೇಲೆ ಕೈ ಮಾಡ್ತಿದ್ಯಾ ಅನ್ನೋದು ಗೊತ್ತಾ? ಇಲ್ಲಿ ನಿಂತಿದ್ದಾನಲ್ಲ ಬಾಲ, ಅವನು ನಿಂತರ ಭಿಖಾರಿ ಅಲ್ಲ. ಅವನ್ನ ಟಚ್ ಮಾಡೋದಲ್ಲ, ಅವನ ಎದುರುಗಡೆ ನಿಲ್ಲೋ ಯೋಗ್ಯತೆನೂ ನಿನಗಿಲ್ಲ. ಇವನು ಬೆಂಗಳೂರಲ್ಲೇ one of the richest businessman. ಇನ್ನ ನೀನು, ನಿನ್ ಯೋಗ್ಯತೆ ನೋಡು. ಒಂದ್ ಹೊತ್ತು ಊಟಕ್ಕೂ ಮನೆ ಮನೆ ಅಲಿತಾ ಇದೀಯಾ. ಇವನ್ ಆರ್ಡರ್ ಕೊಟ್ಟಿದ್ದಕ್ಕೆ ತಾನೇ ನಿನಗೊಂದು ಹೊತ್ತು ಊಟಕ್ಕಾಗಿರೋದು. ಹ್ಮ್ ಎಕ್ಸ್ಟ್ರಾ ಟಿಪ್ಸ್ ಕೊಟ್ರೆ ರಾತ್ರಿಗೆ ಬಿರಿಯಾನಿ, ಅಂಥದ್ರಲ್ಲಿ ಇವನಿಗೆ ಹೊಡಿತೀಯಾ? ಎಷ್ಟೋ ಕೊಬ್ಬು ನಿನಗೆ, ಭಿಕಾರಿ.
ಏನು, ನಾನು ಬಿಕಾರಿನ? ಅದು ನಿನಗೆ ಇವಾಗ ಗೊತ್ತಾಯ್ತಾ? ಲೀಲಾ, ನಾನು ನಿನ್ನ ಲವ್ ಮಾಡಿದ್ ಸುಳ್ಳ? ನಾನು ನಿನ್ನ ಮದುವೆ ಆಗಿದ್ದು ಸುಳ್ಳ? ಲೀಲಾ, ನಿನ್ನನ್ನು ಲವ್ ಮಾಡಿನೇ ತಾನೇ ಮದುವೆ ಆಗಿದ್ದು.
ವಾಟ್ ಲವ್ವ? ಅದು ನಿನ್ನ ಬುಲ್ಶಿಟ್. ನಿನ್ನ ನೀನು ಒಂದ್ಸಲ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡಿದ್ಯಾ? ಕಾಲಿಗೊಂದಾಳಿಟ್ಕೊಂಡು ರಿಚ್ ಆಗಿರೋ ಬಾಲ ಎಲ್ಲಿ, ಕಿತ್ತೋಗಿರೋ ಹವಾಯಿ ಚಪ್ಪಲಿ ಹಾಕೊಂಡಿರೋ ನೀನೆಲ್ಲಿ? ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡೋ ಭಿಕಾರಿ ನೀನು. ನಿನಗೆ ನನ್ನನ್ ತೋಳ್ಬೇಕಾ?
ಅಕಸ್ಮಾತ್ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ಸಾಕು, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಿ ಯಾರೇ ಇವಳು ಡ್ರೈವರ್ ಜೊತೆ ಹೊರಗಡೆ ಬಂದಿದ್ದಾಳೆ ಅಂತ ನೋಡಿ ನಗ್ತಾರೆ. ಏನಾದ್ರೂ ತಗೋಬೇಕು ಅಂತ ಮಾಲಿಗೆ ಹೋದ್ರೆ ಡಿಸ್ಕೌಂಟ್ ಎಲ್ಲಿದೆ ಅಂತ ನೋಡ್ತೀಯ. ಪರ್ಸಲ್ ಒಂದ್ ರೂಪಾಯಿ ನಯಾ ಪೈಸಾ ದುಡ್ಡಿಲ್ಲ ಅಂದ್ರೂ ಈ ಮಾಲ್ ಶೋಕಿ ಎಲ್ಲ ಬೇಕಾ ನಿನಗೆ? ನನಗಿದೆಲ್ಲ ಫೇಸ್ ಮಾಡಿ ತಲೆ ಹಾಳಾಗೋಗಿದೆ. ಮನೆ ಕಡೆಯಾದ್ರೂ ರಿಚ್ ಆಗಿದ್ದೀರಾ ಅಂದ್ರೆ ನಿನಗೆ ಮನೆ ದಿಕ್ಕು ದೆಸೆನೇ ಇಲ್ಲ. ಅಂಥದ್ರಲ್ಲಿ ನಿನ್ ಜೊತೆ ಜೀವನ ಮಾಡಕ್ ನನಗಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ.
ಏನು ಡಿಸೈಡ್ ಮಾಡಿದ್ಯಾ? ನನ್ನಿಂದ ದೂರ ಹೋಗ್ಬೇಕು ಅಂತನಾ?
ಹೌದು, ದೂರ ಆಗ್ಬೇಕು ಅಂತ. ನಿನಗೆ ನಾನು ಡಿವೋರ್ಸ್ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಹೇ ಲೀಲಾ, ಈ ಲೋಫರ್ಗೋಸ್ಕರ ನೀನು ಏ ನಿನಗೋಸ್ಕರ ನಾನು ನನ್ನ ಫ್ಯಾಮಿಲಿನೆಲ್ಲ ಬಿಟ್ಟು ಬಂದೆ. ನನ್ನ ಅಪ್ಪ ಅಮ್ಮ ಒಬ್ಬನೇ ಮಗ ಅಂತ ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಆದರೂ ನಾನು ಅವ್ರ ಪ್ರೀತಿಗಿಂತ ನಿನ್ನ ಪ್ರೀತಿನೇ ಹೆಚ್ಚು ಅಂತ ನಿನ್ನ ಹಿಂದೆ ಬಂದೆ ಲೀಲಾ ನಾನು.
ಅದು ನಿನ್ನ ಹಣೆ ಬರ, ನಾನೇನ್ ಮಾಡಕ್ಕಾಗತ್ತೆ? ನನಗೆ ನಿನ್ನಂತೋನ್ ಬೇಡ ಅಷ್ಟೇ.
ನಿನ್ನ ಈ ಅವತಾರದಲ್ಲಿ ನೋಡಿದ್ಮೇಲೂ ನನಗೂ ನಿನ್ನ ಜೊತೆ ಲೈಫ್ ಲೀಡ್ ಮಾಡೋದಕ್ಕಾಗಲ್ಲ. ಏನಾದರೂ ಮಾಡ್ಕೊಂಡು ಸಾಯಿ. ಇನ್ಮೇಲೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ಹಾಳಾಗೋಗು.
ಓ ಸಾರಿ, ನೀವು ಲೀಲಾ ಅವ್ರ ಹಸ್ಬೆಂಡ್ ತಿರುಬೋಕಿ amogh? ಲೀಲಾ, ನೀನು ಯಾವಾಗಲೂ ಡಿಸ್ಕಸ್ ಮಾಡ್ತಿದ್ದೆ ಅಲ್ಲ, ನನ್ನ ಗಂಡ ಒಬ್ಬ ಬೇಪಾರಿ, ಜೀವನ ಮಾಡಕ್ಕೆ ಲಾಯ್ಕ್ ಇಲ್ಲದೆ ಇರೋ ಒಂದು ವೇಸ್ಟ್ ಬಾಡಿ ಅಂತ.
ಹ್ಮ್
amogh, ಒಂದು ಮಾತು ಹೇಳ, ನೀನ್ ನೋಡಕ್ಕೆ ಹಾಗೇ ಇದೆಯಾ? <laughs> Silver screen limited owner Sreeleela ಎಲ್ಲಿ? ಸಿಕ್ ಸಿಕ್ದಲ್ಲಿ ನಿಂತ್ಕೊಂಡು ಆರ್ಡರ್ ಹುಡುಕೋ ಡೆಲಿವರಿ ಬಾಯ್ ನೀನೆಲ್ಲೋ? ಇನ್ನೂ ನಾವು ಮಾಡೋ ರೊಮ್ಯಾನ್ಸ್ನ ನೋಡ್ತಾ ನಾಚಿಕೆ ಬಿಟ್ಟವನಾಗ ಇಲ್ಲೇ ನಿಂತಿರ್ತೀಯಾ? ಕೈಲಾಗ್ದಿದ್ದವನು ಏನು ಕೈಲಾಗ್ದಿದ್ದವನು ಕಿಸಿದ್ರೆ ಮಕ್ಕಳಾಗಲ್ಲ. ಅದಕ್ಕೆಲ್ಲ ನನ್ನಂಥ ಖಡಕ್ಕಾಗಿರೋ ಗಂಡ್ಸ್ಬೇಕು. ಓ, ಅಂದಾಗೆ ಒಂದು ರಿಕ್ವೆಸ್ಟ್, ತಂದಿರೋ ಐಟಮ್ಗಳಿಗೆಲ್ಲ ಟಿಪ್ಸ್ ಕೇಳಬೇಡ, ಬೇರೆ ಯಾರಿಗೂ ಅಲ್ವಲ್ಲ, ತಂದಿರೋದು ನಿನ್ನ ಹೆಂಡ್ತಿಗ್ ತಾನೆ.
amogh, ಈ ಥರ ಗುರಾಯಿಸ್ಕೊಂಡು ನೋಡ್ತಾ ಇದ್ರೆ ಏನೂ ಬದ್ಲಾಗಲ್ಲ, ನಮಗೆ ಇರಿಟೇಟ್ ಆಗತ್ತೆ. ನೀನ್ ಬಂದಿರೋ ಕೆಲ್ಸ ಆಯ್ತು ತಾನೆ, ತಾವಿನ್ನು ಹೊರಡಬಹುದು.
ವೇಟ್ ಲೀಲಾ, ಅಷ್ಟು ಬೇಗ ಕಳಿಸ್ಬಿಡ್ತೀಯಾ?
ಇಷ್ಟೋ ತನಕ ಮಾನ ಮರ್ಯಾದೆ ಕಳ್ಕೊಂಡಿದ್ ಸಾಕಾಗಿಲ್ವಾ? Get out!
Excuse me sir,
ನಿಮ್ ನಂಬ್ಕೊಂಡು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಕೊಟ್ನಲ್ರಿ, ಇಷ್ಟೊಂದು ತಪ್ಪು ಮಾಡೋದು? ನೀವು ನಾಳೆಯಿಂದ ಕೆಲ್ಸಕ್ಕೆ ಬರೋದು ಬೇಡ.
ಅದು
Get out.
ಏನ್ ಇವತ್ತೂ ಕೆಲ್ಸ ಸಿಕ್ಕಿಲ್ಲ ಅಂತನ್ಸತ್ತೆ? ಕೆಲ್ಸ ಸಿಕ್ಕಿಲ್ಲ ಅಂತ ಬೇಜಾರಾಗೋದ್ಬೇಡ. ನಾಳೆಯಿಂದ ಕೆಲಸ್ದೋಳ್ನ ಬರ್ಬೇಡ ಅಂತ ಹೇಳಿದೀನಿ. ಅಳಿಯಂದ್ರೆ?
ಏನ್ ತೊಂದ್ರೆ ಇಲ್ಲ, ಇನ್ನೊಂದ್ಸಲ ಕ್ಲೀನ್ ಮಾಡು. ಹೇಗೂ ಮನೇಲಿ ಬಿಟ್ಟಿ ಊಟ ಮಾಡ್ಕೊಂಡ್ ಬಿದ್ದಿದ್ಯಲ್ಲ, ತಿಂದಿದ್ದಾದ್ರೂ ಕರಗತ್ತೆ. ಹ್ಮ್, ಹೊರ್ಗಡೆ ಅಂತೂ ಹೋಗ್ ದುಡಿಯಲ್ಲ. ಏನ್ ಕರ್ಮನೋ ಏನೋ. ಎಲ್ರ ಮನೇಲೂ ಗಂಡಂದ್ರು ದುಡ್ಕೊಂಡ್ ಬರ್ತಾರೆ, ಹೆಂಡ್ತೀರು ಸಂಸಾರ ಬ್ಯಾಲೆನ್ಸ್ ಮಾಡ್ತಾರೆ. ಆದ್ರೆ ನಮ್ಮನೇಲಿ ಎಲ್ಲ ಉಲ್ಟಾ. ಮಗಳು ದುಡ್ಕೊಂಡ್ ಬರೋದು, ಅಳಿಯ ಎಲ್ಲ ಖಾಲಿ ಮಾಡೋದು. ಥು! ಮಗಳ್ ಮದ್ವೆ ಬಗ್ಗೆ ಎಷ್ಟೊಂದ್ ಆಸೆ ಇಟ್ಕೊಂಡಿದ್ದೆ, ಆದ್ರೆ ಈ ಕರಡಿ ಬಂದ್ ಎಲ್ಲ ಹಾಳ್ಮಾಡ್ತು.
ಅಮ್ಮ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಬರ್ತಿದ್ದಂಗೆ ಶುರು ಹಚ್ಕೊಂಡ್ಯಾ?
ಎಲ್ಲ ನಿನ್ ಸಪೋರ್ಟಿಂದಾನೇ ಆಗಿರೋದು. ದುಡ್ಡಿರೋನ್ನ ಮದ್ವೆ ಆಗ್ತಾಳೆ ಅನ್ಕೊಂಡ್ರೆ ದುಡಿಯಕ್ಕೆ ಬರ್ದೇ ಇರೋ ನಾಲಾಯಕ್ನ ಮದ್ವೆ ಆದ್ಲು. ಸಂಬಂಧಿಕರ್ ಮುಂದೆ ತಲೆ ಎತ್ತದೇ ಇರೋ ಹಾಗ್ ಮಾಡಿದ್ಲು. ಲೀಲಾ, ಈಗ್ಲೂ ಕಾಲ ಮಿಂಚಿಲ್ಲ. ಮಕ್ಳಾಗೋ ಮೊದ್ಲು ಡಿವೋರ್ಸ್ ಕೊಟ್ಬಿಡು ಇವ್ನ್ಗೆ. ನಾನೇ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡಿಸ್ತೀನಿ. ಹ್ಮ್.
ಅಮ್ಮ, ನನ್ಗೆ ಆಫೀಸ್ ಟೆನ್ಷನ್ನೇ ತಡ್ಕೊಳಕ್ಕಾಗ್ತಿಲ್ಲ ಅಂದ್ರೆ ಮನೇಲಿ ನೀನ್ ಬೇರೆ. ನನಗ್ ಮದ್ವೆಯಿಂದ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಆದ್ರೂ ನಾನು ಅದನ್ನ ಮ್ಯಾನೇಜ್ ಮಾಡ್ತೀನಿ.
ಅದ್ ಹಾಗಲ್ಲ ಕಣೇ.
ಅಮ್ಮ, ತಲೆ ಕೆಟ್ಟೋಗಿದೆ, ಇನ್ನೇನು ಮಾತಾಡ್ಬೇಡ. amogh ಬಗ್ಗೆ ಎಲ್ಲ ಗೊತ್ತಿದೆ ನಾನು ಅವನ ಮದ್ವೆ ಆಗಿದ್ದು.
amogh,
ಹಾ
amogh,
ಹಾ
amogh.
ಹಾ ಹಾ ಬಂದೆ ಮಾವ. ಮಾವ ಹೇಳಿ.
ಏನಿಲ್ಲ, ಸ್ವಲ್ಪ ಆಫೀಸ್ಗೆ ಹೋಗೋದಿತ್ತು. ಶೂ ಪಾಲಿಶ್ ಮಾಡ್ಕೊಡ್ತೀಯಾ? ಯಾಕಂದ್ರೆ ನಿನಗೆ ಮಾಡಕ್ಕೆ ಬೇರೆ ಏನು ಕೆಲಸ ಇಲ್ವಲ್ಲ.
ಮಾಡ್ತೀನಿ ಮಾವ.
ಟಾಯ್ಲೆಟ್ ಯಾಕೋ ಸ್ಮೆಲ್ ಬರ್ತಾ ಇತ್ತು. ಸ್ವಲ್ಪ ಕ್ಲೀನ್ ಮಾಡಿದ್ರೆ ಆಗಿರೋದು.
ಸರಿ ಅತ್ತೆ.
ಬಾಲ ತಗೋ. ಯಾರ್ದದು ಫೋನು? ಏನಕ್ಕೆ ಕಟ್ ಮಾಡಿದೆ?
ಆ, ಅದು ನನ್ನ ಫ್ರೆಂಡು.
ಓಹ್, ಫ್ರೆಂಡಾ? ಬಾಲ ತಾನೆ? ಮತ್ತೆ ಯಾಕೆ ಕಟ್ ಮಾಡಿದೆ?
ಏನ್ ಸಾಹೇಬ್ರಿಗೆ ಅನುಮಾನ ಶುರುವಾಗೋಯ್ತಾ? ಏನೋ ಸಮ್ ಬಿಸ್ನೆಸ್ ವಿಚಾರ ಇರಬೇಕು.
ನೋಡಲಿಲ್ಲ. ನೀನು ಬಾಲ ಜೊತೆ ಯಾವಾಗಲೂ ಮಾತಾಡೋದು ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ.
ಲೇ ಇಡಿಯಟ್, ಸ್ಟಾಕ್ ಮಾಡ್ತಾ ಇದ್ಯಾ? ಅದು ನನ್ನ ಪರ್ಸ್ನಲ್ ವಿಚಾರ, ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ನಿನ್ ಕೆಲ್ಸ ನೋಡ್ಕೊ.
ಅಣ್ಣ, ಆ ಕ್ಲಚ್ ಪ್ಲೇಟ್ ಒಂಚೂರು ನೋಡೋಣ.
amogh, ಎರಡು ವರ್ಷ ಆಯ್ತು ನಿನ್ನ ನೋಡಿ. ಹೇಗಿದ್ದೀಯಾ? ನನ್ ಮೇಲೆ ಅಷ್ಟೊಂದು ಕೋಪನಾ? ಒಂದ್ ದಿನಾನೂ ನನ್ ನೆನಪಾಗ್ಲಿಲ್ವಾ ನಿನಗೆ? ಮನೆ ಬಿಟ್ಟು ಹೋದ್ಮೇಲೆ ನೀನ್ ಕಾಲ್ ಮಾಡ್ತೀಯಾ ಅಂತ ಕಾದು ಕಾದು. ಹೇಗ್ ನಡೀತಾ ಇದೆ ಜೀವನ?
ತಾತ, ನಾನು ಚೆನ್ನಾಗೇ ಇದ್ದೀನಿ. ಅದು ಗಂಟ್ಲು ಕೆಟ್ಟಿದೆ, ಅದಕ್ಕೆ ಅಷ್ಟೆ.
ನನಗೇ ಸುಳ್ಳು ಹೇಳ್ತೀಯನೋ? ಯಾಕೆ ಅಳ್ತಾ ಇದೀಯಾ? ನಿನ್ ತಾತ ನಾನು, ನನಗಷ್ಟು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ?
ಏನಿಲ್ಲ ತಾತ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಕೆಲಸ ಹುಡ್ಕೊಂಡಿದ್ದೀನಿ.
ಹ್ಮ್
ಆದರೆ ಎಷ್ಟೇ ಪ್ರಯತ್ನ ಪಟ್ಟರು ಸಮಸ್ಯೆಗಳು ಮಾತ್ರ ಪರಿಹಾರ ಆಗ್ತಿಲ್ಲ.
ಒಂದು ಕೆಲ್ಸ ಮಾಡು, ನಾಳೆ ಮನೆ ಕಡೆ ಬಾ. ಒಂದು ನಿರ್ಧಾರ ತಗೊಂಡಿದ್ದೀನಿ, ಅದ್ರ ಬಗ್ಗೆ ನಿನ್ ಜೊತೆ ಮಾತಾಡ್ಬೇಕು. ನನಗೂ ವಯಸ್ಸಾಯ್ತು, ಮುಂದೆ ಏನು ಅಂತ ನಾಳೆ ನಿನಗೇ ಗೊತ್ತಾಗುತ್ತೆ.
ಸರಿ ತಾತ. ಲೀಲಾ, ನನ್ನೇ ನಂಬಿಸಿ ಮೋಸ ಮಾಡ್ದೆ ಅಲ್ವಾ? ನಿನಗೆ ಬುದ್ಧಿ ಕಲ್ಸೆ ಕಲಿಸ್ತೀನಿ, ಕಲಿಸ್ತೀನಿ. ನಾಳೆ ನಮ್ಮ ಕಾಲೇಜ್ ರಿಯೂನಿಯನ್. ನಾನು ಖುಷಿಯಾಗಿದ್ದಿದ್ದೆ ನನ್ನ ಕಾಲೇಜ್ ಡೇಸ್ನಲ್ಲಿ. ನಾನಿದನ್ನು ಪಕ್ಕ ಮಿಸ್ ಮಾಡಲ್ಲ, ಖಂಡಿತ ಹೋಗ್ತೀನಿ.
ಏಯ್ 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 ಇಳಿಯೋ! ಯಾವನ ನೀನು ಈ ಥರ ಗಾಡಿ ಓಡಿಸ್ತ್ಯಾ?
You rascal! ನಿಂಗ್ ನೋಡ್ಕೊಂಡ್ ಬರಕ್ಕಾಗಲ್ವಾ? ನೋಡು, ನನ್ ಹೊಸ ಬ್ರ್ಯಾಂಡ್ ಕಾರ್ನ ಹಾಳ್ ಮಾಡ್ದೆ ನೀನು.
ಹೇ ಯದ್ವಿಕಾ, ನೀನಾ? ಆ್ಯಕ್ಚುಲಿ ನೀನೇ ರಾಂಗ್ ವೇನಲ್ಲಿ ಬರ್ತಾ ಇದ್ದಿದ್ದು, ಅದಕ್ಕೆ ಹೀಗಾಗಿದ್ದು. ನಾನೇನು ಬೇಕು ಅಂತ ಹೀಗೆ ಮಾಡಲಿಲ್ಲ.
ನನ್ಗೆ ಉತ್ತರ ಕೊಡ್ತ್ಯಾ? ನನ್ ಲೆವೆಲ್ ಏನು ಅಂತ ಗೊತ್ತೇನೋ ನಿನ್ಗೆ? ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಾ? ನಿಂದು ಆಫ್ಟರ್ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಗುಜರಿ ಗಾಡಿ, ಆದ್ರೆ ನಂದು
ಹೇಯ್, ಅವ್ಳು ಸಿನ್ಮಾ ಹೀರೋಯಿನ್ ಅಲ್ವಾ?
ಹಾ, ಆ ಸಿನಿಮಾದಲ್ಲಿ ಸಕ್ಕತ್ತಾಗಿ ಆಕ್ಟ್ ಮಾಡಿದಾಳೆ.
ಹೋಟೆಲೇ ನಿಮ್ಮಪ್ಪಂದು ಅನ್ಕೊಂಡಿದ್ಯಾ? ಹೇಗ್ ಬೇಕೋ ಹಾಗ್ ಗಾಡಿ ಓಡ್ಸೋಕೆ?
ಮೇಡಮ್, ನಾಳೆ ನೀವು arasu ಕಂಪನಿ ಪ್ರಾಜೆಕ್ಟ್ಗೆ ಸೈನ್ ಮಾಡ್ತಾ ಇದ್ದೀರಾ ಅಲ್ವಾ? ಈ ಥರ ಇಶ್ಯೂ ಆದ್ರೆ ಪ್ರಾಬ್ಲಮ್ ಆಗತ್ತೆ. ನೀವು ಹೊರಡಿ, ನಾನು ನೋಡ್ಕೋತೀನಿ.
ಛೇ! ಮೂಡೆಲ್ಲ ಆಫ್ ಮಾಡ್ಬಿಟ್ಟ ಲೋಫರ್. ಏಯ್, ನಿನ್ನ ಮಾತ್ರ ಸುಮ್ನೆ ಬಿಡಲ್ಲ.
ಏನೇ ನೀನು, ಅವ್ನ್ ನಮ್ ಕ್ಲಾಸ್ಮೇಟ್ ತಾನೇ?
ಹ್ಮ್ ಫಸ್ಟ್ ಆಫ್ ಆಲ್, ಆ ಥರ ಹೇಳ್ಕೊಳ್ಳೋ ಯೋಗ್ಯತೆ ಅವನಿಗಿದೆನಾ?
ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಯಾಕೆ ಅವ್ನ್ ಮರ್ಯಾದೆ ತೆಗೀತೀಯ?
ಯಪ್ಪಾ, ಇವ್ನ್ ಬಡತನ ನೋಡ್ತಾ ಇದ್ರೆ ನಂಗ್ ಅಸಹ್ಯ ಆಗ್ತಾ ಇದೆ. ಈ ಲೋ ಕ್ಲಾಸ್ ಲೋಫರ್ನ ಯಾರ್ ಇನ್ವೈಟ್ ಮಾಡಿದ್ದು? ಛೇ!
ಹ್ಞೂ, ಮತ್ತೆ ಹೇಗಿದೆ ಆಫೀಸ್?
As usual. ಹೇ amogh, ಈ ಶ್ರೀಲೀಲಾ ನಿನ್ನ ಹೆಂಡತಿ ಅಂತ ಅನ್ಕೊಂಡ್ಬಿಟ್ಟಿದ್ನಲ್ಲ ನಾನು. ಹಾಂ.
ಆಗಿದ್ಲು ನಿಜ, ಆದರೆ ಈಗ ನನಗೆ ಅವಳಿಗೆ ಯಾವುದೇ ಸಂಬಂಧನೂ ಇಲ್ಲ. ಅವಳಿಗೆ ಏನಾದರೂ ಮಾಡ್ಕೊಂಡು ಸಾಯ್ಲಿ, I don't care.
Hey Amogh, Amogh.
ಹ ಹೇ ದರಿದ್ರದವನೆ, ತಗೋ ನೀನ್ ಗಿಫ್ಟ್ ಕೊಟ್ಟಿರೋ ಸೆಕೆಂಡ್ ಹ್ಯಾಂಡ್ ಫೋನು. ಇದನ್ನ ಇವತ್ತೇ ಸೇಲ್ ಮಾಡು. ಎರಡು ಹೊತ್ತು ಊಟನಾದ್ರೂ ಸಿಗುತ್ತೆ. ಆಗ ಕಂಡೋರ್ ಹತ್ರ ಭಿಕ್ಷೆ ಬೇಡೋ ಅವಶ್ಯಕತೆನೂ ನಿನಗಿರೋದಿಲ್ಲ.
ಲೀಲಾ, ಒಂದು ಕೆಲಸ ಮಾಡು, ನೀನ್ ಸಿಲ್ವರ್ ಸ್ಕ್ರೀನ್ ಮೀಡಿಯಾದಲ್ಲಿ ಇವನಿಗೊಂದು ಆಫೀಸ್ ಬಾಯ್ ಕೆಲಸ ಕೊಡಿಸ್ಬಿಡು.
ಹ್ಮ್
ಪಾಪ ಅಲ್ಲೇ ಮೂರೊತ್ತು ತಿನ್ಕೊಂಡು ಬಿದ್ದಿರ್ಲಿ. ಅಲ್ಲ, ಅದು ಹೇಗೆ ನೀನು ನನ್ನ ಮುದ್ದಾದ ಲೀಲನ್ ಮದುವೆ ಆದ? ಅವಳಿಗೆ ಸರಿಯಾಗಿ ಎರಡೊತ್ತು ಊಟ ಕೊಡೋ ಯೋಗ್ಯತೆ ಅಲ್ಲ ನಿನಗೆ. ಇನ್ನೊಂದು ಸಾರಿ ನಾನು ಲೀಲಾ ತಂಟೆಗೆ ಬಂದಿಯೋ ಮಗನೇ.
ಓ ಬೇಬಿ, ಈ ಥರ್ಡ್ ಕ್ಲಾಸ್ ಹತ್ರ ನಮ್ಗೇನ್ ಮಾತು? ಬಾ, ನಾವಿಬ್ರು ಡಿನ್ನರ್ಗೆ ಬೇರೆ ಎಲ್ಲಾದ್ರೂ ರೊಮ್ಯಾಂಟಿಕ್ ಪ್ಲೇಸ್ಗೆ ಹೋಗೋಣ.
ಒಂದೊಂದ್ ರೂಪಾಯಿಗೂ ಭಿಕ್ಷೆ ಬೇಡೋ ಭಿಕಾರಿ ನೀನು.
ಅದ್ ಹೇಗ್ ನೀನು ನನ್ ಮುದ್ದಾದ್ ಲೀಲನ್ ಮದ್ವೆ ಆದ?
ಈ ಲೋ ಕ್ಲಾಸ್ ಲೋಫರ್ನ ಯಾರು ಇನ್ವೈಟ್ ಮಾಡಿದ್ದು?
ದುಡ್ಡಿರೋನ್ನ ಮದ್ವೆ ಆಗ್ತಾಳೆ ಅನ್ಕೊಂಡ್ರೆ ದುಡಿಯಕ್ಕೆ ಬರ್ದೇ ಇರೋ ನಾಲಾಯಕ್ನ ಮದ್ವೆ ಆದ್ಲು.
ಭಾರತದ ಅತಿದೊಡ್ಡ ಕಂಪನಿಯಾದ ಅರಸು ಗ್ರೂಪ್ ಆಫ್ ಮೀಡಿಯಾದ ಸಿಇಒ ಚೇಂಜ್ ಆಗಿದ್ದಾರೆ. ಅದರ ಜೊತೆ ಜೊತೆಗೆ ಸಿಲ್ವರ್ ಸ್ಕ್ರೀನ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹೂಡಿಕೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಅರಸು ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಹೊಸ ಸಿಇಒ ಯಾರು ಅನ್ನೋ ವಿಷಯ ಇನ್ನು ಯಾರಿಗೂ ಗೊತ್ತಾಗ್ತಾ ಇಲ್ಲ.
Be ready for the big day.
It's time. Let's make the announcement. ನಮ್ಮ ಅರಸು ಮೀಡಿಯಾದ ಹೊಸ ಸಿಇಒ ಆಗಿ ನನ್ನ ಪ್ರೀತಿಯ ಮೊಮ್ಮಗನ್ನ ಅಪಾಯಿಂಟ್ ಮಾಡ್ತಾ ಇದ್ದೀನಿ.
Madam, Arasu media C E O.
What?
Delivery boy ಆಗಿ ಕೆಲಸ ಮಾಡ್ತಾ ಇದ್ದ amogh ಒಂದೇ ರಾತ್ರಿಯಲ್ಲಿ ಅರಸು ಕಂಪನಿ ಸಿಇಒ ಆಗೋಕೆ ಹೇಗೆ ಸಾಧ್ಯ? amogh ತನ್ನ ನಿಜವಾದ ಐಡೆಂಟಿಟಿನ ಮುಚ್ಚಿಟ್ಟು ಬಡವನಂತೆ ಬದುಕ್ತಾ ಇದ್ದಿದ್ದು ಯಾಕೆ? ಇದರ ಹಿಂದಿರೋ ಆ ನಿಗೂಢ ರಹಸ್ಯ ಆದ್ರೂ ಏನು? amogh ತನ್ನ ಕಂಪನಿಯನ್ನ ಪರ್ಚೇಸ್ ಮಾಡಿದ್ದು ಅನ್ನೋ ಸತ್ಯ ಗೊತ್ತಾದ್ರೆ ಬಡವ ಅನ್ನೋ ಕಾರಣಕ್ಕೆ ಆತನನ್ನು ಬಿಟ್ಟು ಹೋದ ಶ್ರೀಲೀಲಾ ಏನ್ ಮಾಡ್ತಾಳೆ? ಮತ್ತೆ ಅಮೋಘನ ಜೊತೆ ಇರ್ತಾಳ? amogh ಅವಳನ್ನ ಸ್ವೀಕರಿಸ್ತಾನ? ಅಮೋಘನನ್ನ ಇನ್ಸಲ್ಟ್ ಮಾಡಿರೋ ಯದ್ವಿಕಳ ಪರಿಸ್ಥಿತಿ ಈಗ ಏನಾಗಬಹುದು? amogh ಯದ್ವಿಕಾಗೆ ತನ್ನ ಕಂಪನಿ ಪ್ರಾಜೆಕ್ಟ್ ಕೊಡ್ತಾನ? ಪದೇ ಪದೇ ಅವಮಾನ ಮಾಡ್ತಾ ಇದ್ದ ಅತ್ತೆ ಸರೋಜಳಿಗೆ ಅಳಿಯ ಅರಸು ಮೀಡಿಯಾ ಸಿಇಒ ಅಂತ ಗೊತ್ತಾದ್ರೆ ಏನಾಗಬಹುದು? ಬಡವನ ಹಾಗೆ ಬದುಕ್ತಾ ಇರೋ ಅಮೋಘನ ರೋಚಕ ಕಥೆಯನ್ನು ನೀವು ಕೂಡ ತಿಳ್ಕೋಬೇಕಾ? ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.